ನೋಡಿ, ಒಂದ್ ಗಂಡ್ ಖಾಲಿ ಇದೆ ನಮ್ ಕಡೆ. ಅಚ್ಚು ಅಚ್ಚು ಹೇಳು ಅಚ್ಚು.
ಹುಡುಗಿಗೆ ಎಡಗೈ ಇಲ್ಲಾಂದ್ರೂ ಪರವಾಗಿಲ್ಲ, ಮದುವೆ ಆಯ್ತಂತೆ.
Welcome back to my YouTube channel. ನಾನು ನಿಮ್ಮ ಪ್ರೀತಿಯ Shwethanaidu.
ಗೊತ್ತಿಲ್ಲ, ಗೊತ್ತಿಲ್ಲ.
ಹೇಳೋ.
ಗೊತ್ತಿಲ್ಲ.
ಮತ್ತೆ ಯಾಕೆ ಮಾಡಿದ್ಯಾ? ಹೋಗ್ ಸ್ಕೂಲಿಗೆ.
ಟೈಮ್ ಆಗೋಯ್ತಲ್ಲ ಆಗ್ಲೇ, ಹನ್ನೊಂದು ಇಪ್ಪತ್ತಾರು.
ನಾನು ಹೇಳ್ತಿದ್ದಾನೆ ಅವಾಗಲೇ, ಯಾಕೆ ರಜೆ ಕೊಟ್ಟಿರೋದು ನಿಂಗೆ ಅಂತ.
ಏನ್ ಸುಖ?
ಸುಮ್ಕೆ. ಏನು? ಸಾರಿ ವಿಷ್ಣು, ಸಾರಿ.
ಏನ್ ಸುಖ?
ನಾನು ಸೆಕ್ಯೂರಿಟಿ ನೀನು.
ಹ್ಮ್ ಮತ್ ನಿನ್ನೆ ತಾನೇ ದುಡ್ಡು ಚೆಕ್ ಮಾಡ್ತೀವಿ ಅಂದಿದ್ದು.
ತಡಿ ಪಪ್ಪ ತೋರ್ಸ್. ಆಯ್ತಲ್ಲ, ಇನ್ನೂರ ಎಂಬತ್ತು. ಐ ಮಕ್ಕಳ ಸೈನ್ ಇದೆ ಇಲ್ಲ.
ಇವಳು ನನ್ನ ಮಗ ಚೆನ್ನಾಗಿಲ್ಲ, ಹಿಡಿ ಬಿಡಪ್ಪ.
ನಿಂತು ಕಮ್ಮಿಸ್ಕೊಂತಿರ್ಗೆ ನಂದು. ಯಾಕೆ ವಿಷ್ಣು ಬಾಯಲ್ಲಿ ಏನ್? ಯಾಕೆ?
ಏನು ಒಟ್ಬಿಟ್ರು ಅಂತ ಫುಲ್ ಹತ್ರ ಬಂದ್ಬಿಡ್ತು ಮಕ.
ಅಯ್ಯೋ, ಒಳ್ಳೆ ಕತೆ ವಿಷ್ಣು ನಿಂದು.
ಏನ ಮಾಡ್ನಕ್ಕೆ?
ಇಲ್ಲ, ಅವರು ಯೂಟ್ಯೂಬಲ್ಲಿ ಇದು ಮಾಡ್ತಾರೆ.
ಬಜೆಟ್ ಊಟ.
ನಿಂತಿನಲ್ವಾ?
ವಿಷ್ಣುಗೆ ಇಷ್ಟ ಇಲ್ಲ. ತಾವರುಣ್.
ಅಮ್ಮ, ಚಳಿ.
ಹೆಂಗೈತ್ ಮಮ್ಮಿ? ತಣ್ಣಗಲ್ಲ, ಟೇಸ್ಟ್ ಕೇಳಿದ್ ನಾನು.
ಗಿಂಟದೈತೆ.
ಚಿ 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 ಚಿ, ಹಿಂಗೆಲ್ಲ ಹೇಳ್ತಾರ ಪಾಪ.
ಫಸ್ಟ್ ಟೈಮ್ ಟ್ರೈ ಮಾಡಿದ್ದಕ್ಕೆ ಏನೋ ಒಂಥರ ಅನ್ನಿಸ್ತು, ಬಟ್ ತಿಂದದಿಂದ ಚೆನ್ನಾಗಿದೆ.
ಆ ಖಾಲಿ ಬಾಕ್ಸ್.
ತಿನ್ನೋದೆಲ್ಲ ತೆಗಿಬೇಡ ಮರೆ.
ನಾನು ಅದಕ್ಕೆ ಇದನ್ನ ಒಬ್ಬರೇ ನೋಡೋದು ಯಾಕೆ, ನಿನಗೂ ತೋರ್ಸೋಣ ಅಂತ ಕಾಯ್ತಿದ್ದೀನಿ.
ಇವನು ಇಲ್ಲೇ ಸತ್ತೋಗ್ತಾನೆ. ಏನದು?
ಏ ವಾಟ್
ಯಾಕೆ ಇಲ್ಲೊಂದು ಆಂಟಿ ಇರ್ತಿದ್ರಲ್ಲ ಅವರು?
ಏನೋ.
ಎ ಟಿ ಎಂ ಅಲ್ಲಿ ಯೂಸ್ ಮಾಡೋಕ್ಕಾಗಲ್ಲ. ಹಾ, ಸ್ವಲ್ಪ.
ಲೋ ಬಿ ಪಿ ಇದ್ರೆ ಮಾಡೋಕ್ಕಾಗಲ್ಲ ಅಂತ ಬೈಕಳು. ಲೋ ಬಿ ಪಿ ಇತ್ತು ಬೆಳಗಿನ ಒಂದು ತಲೆ ಸುತ್ತೈತಿ ಇವತ್ತು.
ಆ ಚಾಕ್ಲೇಟ್ ತಿನ್ನು ಅಂದ್ರು ತಿನ್ನಲ್ಲ.
ಕೊಡು ಬಟ್ಟೆ ಇಲ್ಲ.
ತಾಂಡ
ನಿಂಕ ಚಾಕ್ಲೇಟ್ ತಿಂದ್ರೆ ಸಿಹಿ ಆಗಲ್ಲ, ಸ್ವೀಟ್ ತಿಂದ್ರೆ ಸಿಹಿ ಆಗ್ಬಿಡ್ತದೆ ಅಲ್ಲ?
ಹ್ಞೂ, ಸ್ವೀಟ್ ಕೇಳಿದ್ರೆ ಕೊಡ್ಲಿಲ್ಲ, ತಿನ್ಬೇಡ ಅಂತ. ಬೀಗ ಹಾಕೋರ್ನು ಚಪ್ಪಲಿಗಳು ಯಾವೂ ಇಲ್ಲ.
ಬೈಕ್ ಐತೆ, ಹಿಂಗ್ ಫುಲ್ ಆಗ್ಬಿಡ್ಬಾರ್ದು. ಇದು ವರ್ಕ್ ಆಗ್ತಿಲ್ಲ.
ಇದನ್ನು ಯೂಟ್ಯೂಬ್ ಹಾಕ್ಬೇಕಾ ಕಚ್ಬಿಟ್ಟಿದೀನಿ ಅಂತ.
ಹಾ,
ಚೆನ್ನಾಗಿಲ್ಲನೇ?
ಚೆನ್ನಾಗೈತೆ. ಅಲ್ಲ, ನಿನ್ಗೆ ಯಾಕೆ ರೆಡ್ ಇದ್ದಿದ್ನ ಬ್ಲ್ಯಾಕ್ ಮಾಡ್ಬೇಕು ಅನ್ನಿಸ್ತು ಇವಾಗ?
ಚೆನ್ನಾಗೈತೆ.
ಹ್ಮ್ ಇವಾಗಿನ ವಾಶ್ ಮಾಡಿಸ್ಕೊಬಂದು ಮತ್ತೆ ಜನಗಳು ಒರೆಸೋದು ಮಾಡಕ್ ಕೆಲ್ಸಿಲ್ವಲ್ಲ, ಅದಕ್ಕೆ ಹೊಸ ಖಾರ ಅಂತ.
ನಮ್ಮ ಫ್ರೆಂಡ್ಸಿಗೆಲ್ಲ ಹೇಳ್ಕೊಂಬರ್ತೀನಿ.
ಅಯ್ಯಯ್ಯ, ಮೊಳ್ಳ.
ನಾನು ಕುಂತಿರೋದಕ್ಕೂ ಅದಕ್ಕೂ.
ಚಂದ ಇದೆ ತುರಿ. ಇನ್ಸ್ಪೈರ್ ಕೊಡೋ ನೀನು ಎಲ್ಲ ಗಂಡ್ಮಕ್ಳು ಹಿಂಗೆ ಮನೆಯಲ್ಲಿ ಹೆಣ್ಮಕ್ಳಿಗೆ ಹೆಲ್ಪ್ ಮಾಡಬೇಕು ಅಂತ.
ಅದಕ್ಕಲ್ಲ, ನಾನು ಕಟ್ಕೊಂಡ್ರೆ ಹೆಂಡ್ತಿ ಹೆಲ್ಪ್.
ಏನೇನು
ಏನಿಲ್ಲ, ಮದುವೆ ಆಗ್ಬೇಕನ್ನಲ್ಲ, ಅವಾಗ ಟ್ರೈನಿಂಗ್.
ಡವ್ ಡವ್. ಓ.
ಅವ್ರು ಇಲ್ದಾಗ ನಾವು ಮಾಡ್ಕೊಂತೀನಿ ಬೇಡವಾ? ಸಾಕ.
ಏನ್ ಹೇಳು?
I don't know. ನಮ್ಮ ಅಕ್ಕಂತ ಹೇಳ್ಸ್ಕೊಂತ ಇದೀನಿ ಅಡುಗೆ ಮಾಡೋದು.
ಅದೇನ್ ಹೇಳು?
ಆಮ ಆಮ.
ಇದಾ?
ಹೊಡೆದು ಬಿಡ್ತೀನಿ ನಾನು ದುರ್ಷ.
ಅಡುಗೆ ಮನೆಗೂ ನಮಗೂ ಸಂಬಂಧ ಇಲ್ಲ.
ಹೋಗು ಮನೆ ಸ್ಟ್ಯಾಂಡ್ ತಗೋ ಹಾಕೋಣ. ನೋಡಿ ಅಂದ್ರೆ ಹೊಡ್ದ.
ಕಿತ್ತೊಂದು ನನ್ನ ಮಗನು. ಓಯ್, ಇದರ ಹಿಡ್ಕೊಬಾರ, ಒಂದು ಎರಡು ನಿಮಿಷ ಸ್ಟ್ಯಾಂಡ್ ತಗೊಂಡ್ಬಂದ್ಬಿಡ್ತೀನಿ.
ಅವ್ನು ಹೋಗ ತಮಗೋ.
ನಾನೇನಿಲ್ಲ, ಆಮೇಲೆ ಕೆಡಿಕೊಂಡು ಎಲ್ಲದನ್ನು ಕೆರಬಿಡ್ತೀನಿ. ಫೋನ್ ಕೊಡಿ, ಫೋನ್ ಕೊಡು.
ಯಾರ್ದು?
ನಿಂದು.
ನಂದು ಹೆಂಗೆ?
ಕೊಡಿಲ್ಲಿ.
ಬೇಡ.
ನಾನು ಏನು ಮಾಡಲ್ಲ. ಅವನಲ್ಲಿ ಸೀಕ್ರೆಟ್ ಇಲ್ಲ, ಚಡ್ಡಿ ಎಳ್ಬಿಡ್ತೀನಿ ಅಂತ. ನಂದು ಎಳ್ಯಕ್ಕೆ ಬಂದಿದ್ದ, ಅದಕ್ಕೆ ನಾನು ಎಳೆಯಲ್ಲ, ಕೊಡೋ. ನಾನು ಹಂಗೆ ಎಳೆಯೋದು ಹಿಂಗೆ.
ಚಡ್ಡಿ ಪಟ್ಟಿ ಎಳ್ಕೊಂಡು.
ಇವಾಗ ಅಕ್ಕನೇ ಗೊತ್ತಿಲ್ಲ ನೋಡ್ರಿ ಇವನ್ನ.
ಮನೆಗೆ ಹೋಗ್ಬಿಡ್ತೀನಿ ನಾನು.
ಎಲ್ಲ ಅಕ್ಕ ಎಲ್ಲ ಕೆಟ್ಟ ಸಿಕ್ಕರು ಕಣಕ್ಕ ಇವರು.
ಚೆನ್ನಾಗಿದೆ ಫೋಟೋ ಕಳ್ಸಿ.
ಯಾವ ಫೋಟೋ ಹಾಕಿದ್ಯಾ?
ಗಾಡಿ.
ಅಮ್ಮ, ಹಿಂಗ್ ಇಳ್ಕೊಂತೀವಲ್ಲ, ಅದೇ ಪ್ರಾಕ್ಟೀಸ್ ಆಗೋಯ್ತೆ.
ಇಲ್ಲಿ.
ಸುಮ್ಮನೆ ಕೈ ಕಟ್ ಕುತ್ಕೊಳ್ರಿ ಅಂದ್ರೆ ಹಿಂಗ್ ನಿಂತ್ಕೊಂಡ್ಬಿಡ್ತೀನಿ. ಆಮೇಲೆ ಗೊತ್ತಾಯ್ತು ಪೆನ್ ನೋಡ್ಕೊಂಡು.
ಅಪ್ಪಿ, ಸರಿ ಸರಿ, ಬಾಯಲ್ಲಿ ಶೂಟಿಂಗ್ ಮಾಡ್ತಾ ಇದ್ವಿ.
ಮೇಡಮ್, ಈಗ ಹೆಂಗ್ ಕಿತ್ಕೊಂಡ್ಬಿಟ್ಟಿದೆ ಯಾಕೋ? ಸಿಗ್ನಲ್ ಮಾಡ್ತಿದ್ದಾರೆ, ಡಿಸ್ಟರ್ಬ್ ಮಾಡ್ತಾ ಇದೀನಿ ಅಪ್ಪ.
ಅವನು ಅಷ್ಟೇ ಕೇಳಿದ್ದು, ಸರ್ ಚೆನ್ನಾಗಿದೆ ಇಲ್ವಾ? ಅವನು ಸರ್ ಲಾಸ್ಟ್ ಅಲ್ಲಿ ಸತ್ತೋಗ್ಬಿಡ್ತಾನೆ.
ನಿಜ ಸತ್ತೋಗ್ತಾನೆ.
ಅದ್ರಲ್ಲಿ ನೀರಲ್ಲಿ ಬೀಳ್ತಾನಲ್ಲ. ಈ ಗಾಡಿ ಸ್ವಲ್ಪ ವ್ಲಾಗ್ ಮಾಡ್ತೀನಿ. ಎಲ್ಲ ಫೋಟೋ ಶೂಟ್ ಮಾಡ್ತಾವ್ರೆ.
ಹೋಗು, ಅದೆಲ್ಗೋಯ್ತಿ ಹೋಗು. ಜಾಡ್ಸ್ ಹೋದ್ರೆ ಎಲ್ಲಿ ಬಿದ್ದಿರ್ತೀಯ ಗೊತ್ತಾ? ನೋಡಿ, ಒಂದ್ ಗಂಡ್ ಖಾಲಿ ಇದೆ ನಮ್ ಕಡೆ.
ಒಂದ್ ಹೆಣ್ ಕೊಡಿ.
ದರ್ಶು, ರಿಕ್ವೈರ್ಮೆಂಟ್ ಅವ್ನು ಹೇಳಿದ್ ಕೇಳಿಸ್ಕೊ. ಆ, ಹೇಳಚ್ಚು ಇನ್ನೊಂದ್ಸರಿ ಹೇಳು. ಅಚ್ಚು ಅಚ್ಚು ಹೇಳು ಅಚ್ಚು.
ಹುಡುಗಿಗೆ ಎಡಗೈ ಇಲ್ಲ ಅಂದ್ರೆ ಪರವಾಗಿಲ್ಲ, ಮದ್ವೆ ಆಯ್ತಾನೆ.
ಬರ್ರೋ, ಮನೆಗ್ ಬಿಟ್ ಬರ್ರಿ ನನ್ನ.
ಹೋಯ್ತಾನೆ ಇಲ್ಲ ಅದು.
ಹೋಗೋದಿಲ್ಲ, ತೊಳ್ಕೊಳವ್ರು.
ಅದು ಬೈಕ್ ಇದ್ರಲ್ಲಿ ಇತ್ತಲ್ಲ ಅದಾ?
ಕಿಲೋಮೀಟರ್ ಅಂತಪ್ಪ, ನಾಲ್ಕು ಅಂದ್ರೆ ಮೂರು ಕಿಲೋಮೀಟರ್ ಅಂತೆ.
ಹೋದು ಅಲ್ಲಿ ಬಸ್ ಬಂದಿದ್ದು ಸ್ವಲ್ಪ ಲೇಟ್ ಆಯ್ತು. ಆಮೇಲೆ ಇವ್ನು ಉಚ್ಚೆ ಮಾಡ್ಬೇಕು ಅಂತಂದ ಅಲ್ಲಿವರೆಗೂ ನಡ್ಕೊಂಡು ಹೋದ, ಎಂಟನೇ ಮೈಲಿವರೆಗೂ. ಸುಮ್ನೆ ಮುಂದೆ ಮುಂದೆ ಅಲ್ಲಿ ಕತ್ಲೆ ಕಾಣಿಸ್ತೈತೆ ಅಂತ ನಡ್ಕೊಂಡು ಹೋದ. ಅಲ್ಲಿ ನೋಡಿದ್ರೆ ಜನ ಕುತ್ಕೊಂಡಿರೋರು. ಅದಕ್ಕೆ ಅಂದ್ಬಿಟ್ಟು ಇನ್ನೊಂದ್ಸಲ
ಮೆಟ್ರೋ ಸ್ಟೇಷನ್ ಹತ್ರ ಉಯ್ಯಿ ಅಂದ್ರೆ ಉಯ್ಯೋನು.
ಆಮೇಲೆ ಉಯ್ದ್ಬಿಟ್ಟು ನಾವು ಹಂಗೆ ನಿಧಾನ ನಡ್ಕೊಂಡು ಹೋದ, ಬಂದು ಆಮೇಲೆ ಕಾರ್ ಹತ್ಕೊಂಡ್ ಬಂದು ಹತ್ಸಿ ಕೂರ್ಸ್ಬಿಟ್ಟು ಡ್ರೈವರ್ಗೆ ಹೇಳ್ದೆ.
ಏನಂತ ಮನೆ?
ಮತ್ತೆ ಅವ್ರಿಗೆ ಕರೆಕ್ಟಾಗಿ ಒಂದು ಫೋನ್ ಮಾಡ್ಕೊಡ್ತಾರೆ, ಅವ್ರಿಗೆ ಅಡ್ರೆಸ್ ಹೇಳ್ಬಿಟ್ರಿ ಇದೆ.
ಸೊಸೆ ರೆಡಿ ಮಾಡೋಣ.
ಇನ್ನೆಲ್ಲ ಇದಕ್ಕೆ ಹೋಗಿ ಇದಕ್ಕೆ ಹೋಗಿ.
ಹೇಳು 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 ಹೇಳು.
ಅವ್ರ ಅಮ್ಮಂಗ್ ಗೊತ್ತಂತೆ.
ಏ ಕೇಳು.
ಏನು?
ಯಾರು ಸೊಸೆ ನಿನ್ ಗೊತ್ತಂತೆ ಸೊಸೆ ರೆಡಿ
ಅಮ್ಮ, ನಾನು ಲವ್ ಮಾಡ್ತಿರೋದು ನಿಮ್ಗೆ ಗೊತ್ತಾನೆ?
ಆಮೇಲೆ ಅಮ್ಮ, ಅದು ಫ್ರಂಟ್ ಸೀಟ್ ಬಂದ್ಬಿಟ್ಟು ನಿಮ್ಗೇನ್ ಅನ್ನಿಸ್ಲಿಲ್ವಾ? ಒಂದ್ ಕಡೆ ಕೋಣೆ ಆದಂಗೆ? ನನಗೇನೋ ಹೊರಗೆ ಬಂದ್ಬಿಟ್ಟು
ನಾವೇ ಹಂಗಾರೆ
ನೀನ್ ಹೇಳು.
ಅಮ್ಮ ಮನೆಗ್ ಬಂದಾಗೆಲ್ಲ ಏನಾರು ಹೇಳಿದ್ರೆ ಏನೋ ಅವನಿಷ್ಟ, ಏನೋ ಅವನಿಷ್ಟ, ಏನೋ ಮಾಡ್ಕೊಳ್ಳಿ ಬಿಡು.
ಕೋತಿ ಬೊಮ್ಮೆ ಮೆಚ್ಚಿದೆ.
ಹಂಗಾರೆ ಡೌ ಮಾಡ್ತಿರೋದು ಅಮ್ಮ ಮಗ ಸೇರ್ಕೊಂಡು ಡೌ ಮಾಡ್ತಿರೋದು ಇವ್ರು.
ಅಲ್ಲ, ಇನ್ನೇನ್ ಹೇಳಿ ಹೇಳು. ಇರೋನೊಬ್ನು ಚೆನ್ನಾಗಿರ್ಬೇಕು.
ನೀನ್ the best, ನೀನ್ the best ma'am ಬಿಡಮ್ಮ ಅಷ್ಟೇ. ಒಳ್ಳೆ ಅಮ್ಮ ನೀನು ಒಂದೇ.
ಮತ್ ಬೇಗ ಗಂಟಾಕ್ಸು.
ಎಲ್ಲನ ಕರ್ಕೊಂಡ್ ಬರ್ತಾರೆ.
ನೋಡು ಮತ್ತೆ ಅದೇ ಡವು.
ಅಲ್ಲ, ಈಗ ಒಪ್ಕೊಂಡಿದ್ದೆ ತಾನೆ? ಈಗ ಒಪ್ಕೊಂಡಿದ್ದೆ ತಾನೆ?
ನೋಡ, ಅವ್ರಿಷ್ಟ, ಅವ್ರ ಪ್ರೀತಿ ಅಲ್ಲ, ಅವ್ರ ಲೈಫ್ ಅವ್ರ ಇಷ್ಟ.
ಹಂಗಂತ ಏನು ನೀನು ಮದುವೆ ಮಾಡ್ಸಲ್ವ ಹಂಗಾರೆ ನೀನು?
ನಾನು ತಳ್ಳು ಬಿಡ್ತಾನೆ ಅದ್ರ ಮೇಲೆ ಕುತ್ಕಂತ ಅಂದೆ.
ಮತ್ತೆ ಇನ್ನೇನ್ ಮಾಡ್ತೀಯ? ನಗ್ದಂಗೆ ನಗ ಬಂದ್ರೆ.
ಹೆಂಗ ಕಂಡಿದ್ದಪ್ಪ ಮಾಲೆ ಹೋಗೇನೋ ಅನ್ಸಲ್ಲ ಅಲ್ವಾ? ಅಮ್ಮ ಅಂದ್ರೆ ಹಿಂಗೆ, ಅಮ್ಮ ಅಂದ್ರೆ ಹಿಂಗೆ.
ಇವತ್ತಿನ ವ್ಲಾಗ್ ಎಂಡ್ ಆಗ್ತಿದೆ.
ಪ್ರವೇಶಿಸಿದ್ರು. ಆದರೆ ಈಗ ಬಿಗ್ ಬಾಸ್ ಮುಗಿದಿರಬಹುದು, ಆದರೆ ನಮ್ಮ ನಿಮ್ಮ ನಂಟು ಎಂದಿಗೂ ಮುಗಿಯುವಂಥದ್ದಲ್ಲ.